ಸೋಮನಣ್ಣ ನೀವಾ?
ಹೌದು, ಏನಾಯ್ತು?
ಅದ್ ನೀವು ಆಫೀಸಿಗೆ ಬರಲ್ಲ ಅಂದಿದ್ದಕ್ಕೆ ಬಂದಿರೋ ಜ್ವರ.
ನೀನಾಗ ಸ್ವಲ್ಪ ಟೀ ಮಾಡ್ಕೊಂಬಾ.
ಹ್ಮ್
ಬೇಡಮ್ಮ, ಒಂಚೂರು ಜೀರಿಗೆ ನೀರು ಕೊಡು ಸಾಕು.
ಹಾಂ,
ಮನೇಲಿ ಹೇಳ್ದ ಅಣ್ಣ?
ಹ್ಮ್ ನಮ್ಮ ಮಾವ ಬಂದು ತುಂಬಾನೇ ಮಾತಾಡಿದ್ರು.
ಅವನಿಗೇನಾದರೂ ಹೇಳ್ದ ಅಣ್ಣ?
ನಾವ್ಯಾಕೋ ಸುಮ್ಮನೆ ಪ್ರಯೋಜನ ಇಲ್ಲದೆ ಜಗಳ ಆಡಬೇಕು. ಅವರೇ ಆ ಕಡೆಯಿಂದ ಸುಮ್ಮನೆ ಏನೇನೋ ಮಾತಾಡ್ತಿದ್ರು.
ಆದರೆ ತುಂಬ ಜಾಸ್ತಿ ಆಯಿತು ಅನ್ಸಿಲ್ವಾ ಅಣ್ಣ? ನೀನು ಆಫೀಸಲ್ಲಿ ಕೂತ್ಕೊಂಡೆ ಎಲ್ಲ ಕೆಲಸ ಮಾಡ್ಬೋದು.
ನಾನಲ್ಲಿ ಕೆಲಸ ಬಿಡೋದಕ್ಕೋಸ್ಕರನೇ ಎಲ್ಲರೂ ಕಾಯ್ತಿದ್ರಲ್ವೇನೋ. ಇನ್ನು ನನ್ನ ಹೋರಾಟನೂ ಅಲ್ಲಿ ಕಾಣಲ್ಲ.
ಆ ಕೌನ್ಸ್ಲರ್ ಮತ್ತು ಸನ್ನಿ ಮಾಡಿದ ಕೆಲಸಕ್ಕೆ ನಿನಗೆ ಈ ಥರ ಪರಿಸ್ಥಿತಿ ಬಂತು ಅಣ್ಣ. ನನಗೆ ಸರಿ ಅನ್ನಿಸ್ತಾ ಇಲ್ಲ.
ಕೆಲವು ಭಾರಗಳನ್ನು ತಲೆ ಮೇಲಿಂದ ಇಳಿಸೋದೇ ಒಳ್ಳೇದಲ್ವೇನೋ.
ಹೌದಪ್ಪ, ನಿನ್ನೆ ರಾತ್ರಿ ಟೆಂಪರೇಚರ್ ಜಾಸ್ತಿ ಆಯ್ತು, ಉಸಿರಾಡಕ್ಕೂ ಕಷ್ಟ, ಅದಕ್ಕೆ I C ಯುಗೆ ಶಿಫ್ಟ್ ಮಾಡಿದ್ರು. ಬೇಡ ಬೇಡ, ನೀವೇನು ಬರೋದು ಬೇಡ, ಇವತ್ತೇ ಶಿಫ್ಟ್ ಮಾಡ್ತಾರೆ ವಾರ್ಡ್ಗೆ. ಸರಿ.
ಅಪ್ಪ ಏನಂದ್ರು?
ಅಪ್ಪ ಬರಲ್ಲ ಅಂತ ಕೇಳಿದ್ರು, ನಾನು ಬೇಡ ಅಂದೆ.
ಹಾ, ಅವ್ರೇನು ಬರೋದು ಬೇಡ, ನಾನಿಲ್ಲೇ ಇದ್ದೀನಲ್ಲ.
ಹ್ಞೂ
ಚಂದು ವೈಫ್ ಅಲ್ವಾ ನೀವು?
ಹ್ಞೂ ಹಾಂ.
ಇಲ್ಲೊಂದು ಸೈನ್ ಮಾಡಿ.
ನಾನು ಮಾತಾಡ್ತೀನಿ,
ನೀನೊಂದು ಕೆಲಸ ಮಾಡು, ನಿನ್ನ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ತಿದ್ಬಿಟ್ಟು ಬಾ.
ಇಲ್ಲ, ಇನ್ನೇನು ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ.
ಹ್ಞೂ.
ನನ್ನ ಜೊತೆಲ್ ಬಾ, ಒಂದು ಸ್ವಲ್ಪ ಮಾತಾಡಬೇಕು.
ಹಾಂ
ವಿಷಯ ಏನಂದರೆ ಹಕ್ಕಿ ಜ್ವರ ಅಂತ ಅನ್ಸುತ್ತೆ.
ಹಾಂ
ತುಂಬ ದಿನ ಇಲ್ಲಿ ಇರಕ್ಕೆ ಹೋಗ್ಬಿಡಿ. ಇಲ್ಲೇ ಪಕ್ಕದೂರಲ್ಲಿ ಎಪ್ಪತ್ತೆಂಟು ವರ್ಷದ ಮುದುಕನೂ ಕೂಡ ಸತ್ತು ಹೋಗಿದ್ದಾನೆ.
ಹಾಂ
ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೊರಟೋಗ್ಬಿಡಿ. ನಾವೇನೂ ಮಾಡೋಕ್ಕಾಗಲ್ಲ.
ಹಾಂ ಹಾಂ.
ಚಂದು ನಮ್ಮನ್ನು ಬಿಟ್ಟು ಹೋಗಿದ್ದಾನೆ.
ಹ್ಞೂ.
ಬನ್ನಿ.
ಏನಂತೆ? ಏನಾಯ್ತು?
ಅವ್ನು ನಮ್ಮನ್ನ ಬಿಟ್ಟು ಹೋಗ್ಬಿಟ್ಟ, ಚಂದು ಹೋಗ್ಬಿಟ್ಟ.
ಚಂದು, ಚಂದು, ಏ ನನಗೆ ನೋಡ್ಬೇಕು, ನನಗೆ ಅವನ್ನ ನೋಡ್ಬೇಕು, ನೀನ್ ನನ್ನ ಬಿಡು,
ಬೇಡ, ಹೋಗ್ಬೇಡ, ಹೋಗ್ಬೇಡ,
ನನ್ನ ಬಿಡು ನೀನು, ನಾನವನ್ನ ನೋಡ್ಬೇಕು.
ಬೇಡ, ಹೋಗ್ಬೇಡ.
ಚಂದು,
ಈ ಊರಿನ ಜನಗಳಿಗೆಲ್ಲ ಒಂದು ಸೂಚನೆ. ಇವತ್ತಿನ ಮಧ್ಯಾಹ್ನ ನಮ್ಮ ಕೌನ್ಸಿಲರ್ ಹಾಸ್ಪಿಟ್ಲಲ್ಲಿ ಮರಣ ಹೊಂದಿರೋದು ನಮ್ಮ ಚಂದು ಮತ್ತು ಪಕ್ಕದೂರಿನ ಗ್ರಾಮದ ನಿವಾಸಿಯಾದ ತೊಮ್ಮಿ ಕುಂಜು ಅವರು ಎಚ್ ಫೈವ್ ಎನ್ ಒನ್ ನಿಂದ ಮರಣ ಹೊಂದಿದ್ದಾರೆ. ಈ ಬಾತುಕೋಳಿ ಕಾಯಿಲೆಯಿಂದನೇ ಮರಣ ಹೊಂದಿದ್ದಾರೆ ಅಂತ ವೈದ್ಯರು ಸಂಶಯ ಪಡ್ತಿದ್ದಾರೆ.
ಏಯ್ ಬಿಡೋ,
ಜೊತೆಲಿ ಇತ್ಕೊಂಡು ಅವ್ನ್ ಬೆನ್ನಿಗೆ ಚೂರಿ ಹಾಕಿ ಸಾಯಿಸ್ಬಿಟ್ಟಲ್ಲ.
ಏಯ್ ಬಿಡೋ ಅವನ.
ಅಲ್ಲ ಕಣೋ, ಏನ್
ಏಯ್
ಸಜಿ ನಾನು ಅವನ್ನ ನೋಡ್ಲೇಬೇಕು. ಜರ್ಗೋಲೈ, ಸುಮ್ನೆ ನನ್ನ ಹೋಗಕ್ ಬಿಟ್ಬಿಡು. ಬಿಡೋ, ಬಿಡು ನನ್ನ,
ಏ ಬಿಡೋ, ನನ್ನ ಮಾತು ಕೇಳೋ, ಬಿಡೋ.
ಬಿಡು ನನ್ನ, ನಿನ್ನ ಬಿಡಲ್ಲ ಕಣೋ ನೋಡಕ್ಕೆ.
ಲೇ ಲೇ ಸುಮ್ನಿರೋ.
ಲೈ
ಬಿಡು ನನ್ನ.
ಲೇ ನನ್ನ ಮಾತು ಕೇಳ ಬಾ,
ಸಾಯಿಸ್ಬಿಟ್ಟೆ ನೋಡ್ತಾ ಇದೆಯಾ ಲೈ ದ್ರೋಹಿ.
ನಾನು ಮತ್ತೆ ಅವನ್ನ ನೋಡ್ಲೇಬೇಕು ಅಷ್ಟೇ.
ನೀನ್ ಬಾರೋ ಸುಮ್ನೆ. ಏಯ್ ನನ್ನ ಮಾತು,
ನಡೀರೋ ಆಚೆ,
ದಯವಿಟ್ಟು ಬಿಟ್ಬಿಡು ನನ್ನ, ನಾನು ಅವನ್ನ ನೋಡ್ಲೇಬೇಕು.
ಏಯ್ ಬಿಡ್ರೋ.
ಹೋಗ್ರ ಇಲ್ಲಿಂದ.
ಏಯ್ ಬಾರೋ ಬಾರೋ ನೀನು
ಸಜ್ಜಿ ಅಣ್ಣ, ನಾನು ಅವನ್ನ ಒಂದೇ ಒಂದ್ಸಲ ನೋಡ್ಬೇಕು, ನನ್ನ ಬಿಟ್ಬಿಡು.
ಬಾರೋ.
ಅಲ್ಲ ಕಣೋ, ಇದನ್ನೆಲ್ಲ ನಾವೇನೋ ಬೇಕು ಅಂತ ಮಾಡಿದ್ವಾ? ತಲೆ ಕೆಟ್ಟಿದೆ ಅವನಿಗೆ. ಇಲ್ಲಾಂದ್ರೆ ನಿನಗೆ ಗೊತ್ತಿರೋ ಎಲ್ಲಾರು ಈ ಥರ ಮಾಡ್ತಿದ್ರ ಹೇಳು?
ಅಯ್ಯೋ ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು?
ಏನಾಯ್ತು ಏನಾಯ್ತು?
ಯಾರೋ ಇದನ್ ಮಾಡ್ಬಿಟ್ಟು ಹೊರಟೋಗಿದ್ದಾರೆ ನೋಡ್ರಿ.
ಯಾವ ನನ್ ಮಗ ಮಾಡಿದ ಕೆಲ್ಸನೋ ಇದು?
ನನ್ನ ಬಾತ್ಕೋಳಿ ಚೆನ್ನಾಗಿದೆ ಅಂತ ಹೇಳಿದ್ಯಲ್ಲ, ನೋಡು ಏನಾಯ್ತು ಇದ್ರ ಗತಿ ಅಂತ.
ನನ್ನ ಮಗನೇ ಏನೋ ಹೇಳ್ತಿದ್ಯಾ? ನಿನ್ನ ಬಿಡಲ್ಲ, ಸಾಯಿಸ್ಬಿಡ್ತೀನಿ ಕಣೋ. ಲೇ ನಿನ್ನ, ಲೇ ನಾನು ಸುಮ್ನೆ ಬಿಡಲ್ಲ ಕಣ ನಿನಗೆ ಗೊತ್ತಾ? ಏಯ್ ಏನೋ ಹೇಳ್ತಿದ್ಯಾ ಲೇ? ನಿನ್ನ ನಿನ್ನ ಲೇ ನಿನ್ನ ಬಿಡ್ರೋ ಬಿಡ್ರೋ, ಅವ್ನ್ ಬಿಡಲ್ಲ ಇವತ್ತು ನಾನು.
ನೋಡಿ, ನನ್ ಮಾತ್ ಕೇಳಿ. ಬಿಡಿ ಅವ್ರನ್ನ.
ಬಿಡ್ರೋ,
ಬಿಡಲ್ಲ ಕಣ ನಿನ್ನ.
ನನ್ನ ಮಗನ್ ಬಿಡಲ್ಲ, ಬಿಡ್ರೋ.
ಬೇಗ ಅವ್ರನ್ನ ಹಿಡ್ಕೋ, ಅವ್ನ
ಬಾಯಿಗೆ ಬಂದಂಗ್ ಮಾತಾಡ್ತಾನೆ. ಏಯ್ ಏನ್ ಅನ್ಕೊಂಡಿದ್ಯಾ ನೀನು? ಆ ಏಯ್ ಬಿಡ್ರೋ ಬಿಡ್ರೋ ನನ್ನ.
ಬೇಡ, ನನ್ ಮಾತ್ ಕೇಳಿ.
ಅವನ್ಗೆ ಇವತ್ತೊಂದ್ ಗತಿ ಕಾಣಿಸ್ತೀನಿ, ಬಿಡ್ರೋ ಬಿಡ್ರೋ ನನ್ನ. ಏಯ್.
ಕರ್ಕೊಂಡೋಗ ಅವ್ರನ್ನ.
ಅಲ್ಲ, ವಿಷಯ ಏನು ಅಂತ ತಿಳ್ಕೊಳ್ಳದೆ ಒಬ್ಬನ ಮೇಲೆ ಹೆಂಗ್ರಿ ಕೈ ಮಾಡ್ತೀರಾ ನೀವು? ಸೋಮನ್, ಅಂತಿಮ ಸಂಸ್ಕಾರಕ್ಕೆ ನೀನು ಹೋಗೋ ಅವಶ್ಯಕತೆ ಇಲ್ಲ. ನೀನು ಅಲ್ಲಿಗೆ ಹೋದಾಗ ಏನಾದ್ರೂ ಹೆಚ್ಚು ಕಮ್ಮಿ ಮಾಡಿದ್ರೆ?
ಸೋಮನ್, ನಮ್ಮ ಜೊತೆ ಸ್ಟೇಷನ್ಗೆ ಬಾ.
ಸರ್, ಯಾಕೆ ಸರ್ ಇವನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಸತ್ತಿರೋ ಚಂದು ಸೋಮನ್ ಬಿರಿಯಾನಿ ತಿಂತಿರೋ ವಿಡಿಯೋ ವೈರಲ್ ಆಗಿದೆ. ಅವನಿಗೆ ಜ್ವರ ಇದ್ರೂ ಹಾಸ್ಪಿಟ್ಲ್ಗೆ ಹೋಗೋದು ಬೇಡ ಅಂತ ಮನೇಲಿ ಇಟ್ಕೊಂಡಿದ್ದಾನೆ.
ಅಲ್ಲ ಸರ್, ಅದನ್ನ ಬೇಕು ಅಂತ ಏನು ಮಾಡಿಲ್ವಲ್ಲ?
ನಾನೇ ಅವನಿಗೆ ಹಾಸ್ಪಿಟ್ಲಿಗೆ ಹೋಗ್ಬೇಡ ಅಂತ ಹೇಳಿದೆ.
ಬಾ, ಹೋಗೋಣ.
ಅಪ್ಪ.
ಏಯ್, ಎಂಥ ಕೆಲಸ ಮಾಡಿದ್ಯೋ ನೀನು? ಸರ್, ನನ್ನ ಮಗ ಏನೋ ಗೊತ್ತಿಲ್ಲದೆ ಮಾಡಿದಾನೆ.
ಸರಿ ಬಾ. ಹ್ಞೂ.
ಬಿಸಿ ನೀರಲ್ಲಿ ಒಂಚೂರು ಅರಶಿನ ಉಪ್ಪು ಹಾಕಿ ಆವಿ ತಗೊಂಡು ಶುಂಠಿ ಟೀ ಕುಡಿದ್ರೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಅಮ್ಮ, ಇವನು ನನಗೆ ಕೇವಲ ಸ್ಟಾಫ್ ಮಾತ್ರ ಅಲ್ಲಮ್ಮ, ನನ್ನ ತಮ್ಮನೂ ಕೂಡ. ನಾನು ನಿಮ್ಗೇನಾದರೂ ಕೆಟ್ಟದನ್ನು ಬಯಸ್ತೀನಾ?
ಹ್ಮ್, ಸಾಕು.
ನೀನು ತಿಂದ್ಯಾ?
ಹಸ್ವಿಲ್ಲ, ಆಮೇಲೆ ತಿಂತೀನಿ.
ಅಲ್ಲ, ಕರೆಕ್ಟ್ ಟೈಮಿಗೆ ತಿನ್ನಲಿಲ್ಲ ಅಂದ್ರೆ.
ನಿಮ್ ಕೈ ಮುಗಿತೀನಿ, ದಯವಿಟ್ಟು ತಲೆ ತಿಂದು ಹಿಂಸೆ ಮಾಡ್ಬೇಡಿ.
ಹ್ಮ್, ಅವನು ಹೀಗೇನೆ, ಇನ್ನೊಬ್ರು ವಿಷಯದಲ್ಲಿ ಮೂಗ್ ತೋರಿಸ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ. ಹ್ಮ್ ಹ್ಮ್ ನೀನ್ ಬೇಜಾರ್ ಮಾಡ್ಕೋಬೇಡ. ಇವನ್ಗೆ ಒಂದೂವರೆ ವರ್ಷ ಇದ್ದಾಗ ಇವ್ರಪ್ಪ ಊರ್ಗೋಗಿದ್ದು. ಎಂಟು ವರ್ಷ ಆದ್ಮೇಲೆ ವಾಪಸ್ ಬಂದ್ರು. ಹಾರ್ಟಲ್ಲಿ ಏನೋ ಪ್ರಾಬ್ಲಮ್ ಇತ್ತು. ಐದು ವರ್ಷದವರೆಗೂ ಏನೋ ಮೆಡಿಸನ್ ತಗೋತಿದ್ರು. ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಆಯ್ತು. ಒಂಬತ್ತನೇ ವಯಸ್ಸಲ್ಲಿ ನನ್ ಮಗ ದಿನಾ ಹೋಗ್ತಾ ಇದ್ದಿದ್ದು ಸ್ಕೂಲ್ಗಲ್ಲ, ಹಾಸ್ಪಿಟಲ್ಗೆ, ಅವರಪ್ಪನ ನೋಡ್ಕೊಳ್ಳೋಕೆ. ಅವನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದೇ ಅವನ ಚಿಂತೆ. ಅದಕ್ಕೆ ಇರಬೇಕು ನನ್ನ ಮಗ ಹೀಗಾಡೋದು.
ನೀವು ನನ್ ಜೊತೆ ಇದ್ರೆ ತುಂಬಾ ಚೆನ್ನಾಗಿರತ್ತೆ ಅಂತ ಕನ್ಸ್ ಕಟ್ಕೊಂಡಿದ್ದೆ. ಅದೆಷ್ಟ್ ಜನ ಹೆಣ್ಮಕ್ಳಿಗೆ ನಿಮ್ಮಂಥ ಒಳ್ಳೆ ಗಂಡ ಸಿಕ್ಕಿದಾನೋ ಗೊತ್ತಿಲ್ಲ. ನೀವು ನಮ್ ಮಗು ಹುಟ್ಟಿದ ದಿನ ನನ್ ಜೊತೆನೇ ಇದ್ರಿ. ನಾವು ಮಿನಿ ಮನೆಗ್ ಹೋಗ್ಲೇಬೇಕಲ್ವಾ?
ಈಗಲೇ ಹೋಗೋಣವಾ?
ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು ನನಗ್ ಗೊತ್ತೇ ಆಗಿರ್ಲಿಲ್ಲ.
ಏನ್ ಪರ್ವಾಗಿಲ್ಲ ಮಿನಿ.
ಜ್ವರ ಸಡನ್ನಾಗಿ ಜಾಸ್ತಿ ಆಯ್ತು. ಹಾಸ್ಪಿಟಲ್ಗೆ ಹೋಗೋಣ ಅಂತ ನಾನ್ ಚಂದುಗೆ ತುಂಬಾ ಹೇಳ್ದೆ. ಆದ್ರೆ ಶುಂಠಿ ಕಷಾಯ ಕುಡ್ದು ಹೊದಿಕೆ ಹಾಕೊಂಡ್ ಮಲ್ಕೊಂಡ್ಬಿಟ್ಟ. ಅವತ್ ರಾತ್ರಿ ನಡ್ಕ ಶುರುವಾಗೋಯ್ತು. ಆಗ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಆಮೇಲೆ ಬ್ಲಡ್.